ವಾವ್, ನಾನಂತೂ ಒಳ್ಳೊಳ್ಳೆ ಕಲೆಕ್ಷನ್ ತಗೊಂಡೆ, ನೀನೇ ತಗೊಳ್ಳಿಲ್ಲ. ಅಯ್ಯೋ, ಕಾರಲ್ಲೇ ಇದೆ ಎಲ್ಲ, ಎಲ್ಲನೂ ಹಾಕಿ ಟ್ರಯಲ್ ಮಾಡಿ ನೋಡ್ತೀನಿ.
ಪೂಜಾ, ಸಾರಿ ಪೂಜಾ, ನಿನ್ನ ರೆಡಿ ಆಗ ಕೇಳಿ ನಾವಿಬ್ಬರೇ ಹೊರಟ್ಬಿಟ್ವಿ. ಬೇಜಾರಾಯ್ತಾ? ಸಾರಿ, ಬೇಜಾರಾಗಿರುತ್ತೆ. ಏನು ಮಾಡೋದು, ಅವಳು ನೀವಿಬ್ಬರೇ ಹೋಗಿರಿ, ನಾವಿಬ್ರು ಹೋಗೋಣ ಬಾ ಬಾ ಅಂತ ಹೇಳ್ಕೊಂಡು ಹೋಗ್ಬಿಟ್ಲು.
ಓ, ಅವಳು ಹೇಳ್ದಂಗೆ ಕೇಳ್ತೀರಾ?
ಆಗಲ್ಲ.
ಮತ್ತೆ ಇನ್ನೇಗೆ? ನನ್ಗೆ ಯಾಕೆ ಹೇಳ್ಬೇಕಿತ್ತು ಮತ್ತೆ? ಹೋಗಿ ಸುತ್ತಬೇಕಿತ್ತು ಅವಳ ಜೊತೆನೆ.
ಸಾರಿ ಸಾರಿ, ನಾಳೆ ಹೋಗೋಣ ಬೇಕಾದ್ರೆ ನಾವಿಬ್ಬರೇ.
ಏನು ಬೇಕಾಗಿಲ್ಲ. ಥೂ, ನೀವು ಈ ಥರದವ್ರು ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಏನು ಅನ್ಕೊಂಡಿದ್ದೆ ನಿಮ್ಮನ್ನ. ನನಗೆ ಮೋಸ ಮಾಡಕ್ಕೆ ಹೆಂಗ್ ಮನ್ಸು ಬರುತ್ತೆ ನಿಮಗೆ?
ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ಏನಾಯ್ತು?
ಇನ್ನೂ ಏನಾಗಬೇಕು, ಎಲ್ಲ ಮುಗ್ದೋಗಿದೆ ನಿಮ್ಮದು.
ಏನು ಮಾತಾಡ್ತಿದ್ಯಾ?
ನನಗೇನು ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟಿದ್ದೀರಾ? ಎಲ್ಲ ಗೊತ್ತು, ನಿಮ್ಮ ಆಟಗಳೆಲ್ಲ ಗೊತ್ತು. ಥೂ, ನನಗೆ ನಾಚಿಕೆ ಆಗ್ತದೆ ನಿಮ್ಮನ್ನ ಲವ್ ಮಾಡಿ ಮದುವೆ ಆದ್ನಲ್ಲ ಅಂತ.
ಪೂಜಾ, ತುಂಬ ಮಾತಾಡ್ತಿದ್ಯಾ?
ಹಾ, ಇಷ್ಟು ದಿನ ಏನು ಮಾತಾಡ್ತಿರ್ಲಿಲ್ವಲ್ಲ, ಅದಕ್ಕೆ ನಿಮ್ಗೆ ಇವಾಗ ತುಂಬಾ ಅನಿಸ್ತಿದೆ. ನಾನು ಮಾತಾಡ್ತಾನೆ ಇದ್ದರೆ ಸರಿ ಹೋಯ್ತಿತ್ತೇನೋ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇದ್ರೆ ನೀವು ಮೋಸ ಮಾಡ್ಬಿಟ್ರಲ್ಲ.
ಏನು ಏನು ಮಾತಾಡ್ತಿದ್ಯಾ? ಏನು ಮೋಸ ಗೀಸ ಅಂತೆಲ್ಲ ಏನು ಮಾಡಿದೆ?
ಪಾಪ, ಏನು ಗೊತ್ತೇ ಇಲ್ಲ.
ಏನು ದೇನ್ ಜೊತೆ ಶಾಪಿಂಗ್ ಹೋದ ತಕ್ಷಣ ಮೋಸ ಗೀಸ ಅಂತೆಲ್ಲ ಮಾತಾಡ್ತೀಯಾ? ಏನೋ ಫ್ರೆಂಡು ಅಂತ ಹೇಳಿದೀನಿ ತಾನೇ?
ಫ್ರೆಂಡು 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 ಈ ಪದ ಕೇಳಿದ್ರೆ ನಂಗೆ ಅಲರ್ಜಿ ಆಗ್ಬಿಟ್ಟಿದೆ. ಹಂಗೆ ಹೇಳ್ಕೊಂಡು ಹೇಳ್ಕೊಂಡೆ ನೀವು ಎಲ್ಲನೂ ಮುಗಿಸಿದ್ದೀರಾ.
ಪೂಜಾ, ಇನ್ನೊಂದು ಮಾತಾಡಿದ್ರೆ ಸುಮ್ಮನೆ ಇರಲ್ಲ ನಾನು.
ಏನು ಏನು ಮಾಡ್ತೀರಾ? ಸತ್ಯ ಹೇಳಿದ್ರೆ ಹಿಂಗೇನೆ ಕೋಪ ಬರೋದು.
ನೋಡು, ಮಾತು ಮಿತಿ ಮೀರ್ತೈತೆ. ನೀನು ಅನ್ಕೊಂಡಂಗೆ ಏನೂ ಇಲ್ಲ, ಸುಮ್ಮನೆ ತಪ್ಪು ತಿಳ್ಕೊತಿದ್ಯಾ ಏನೇನೋ ನೀನು.
ಹೋ, ನಾನು ತಪ್ಪು ತಿಳ್ಕೊಂಡಿದ್ದೀನಾ? ಹಂಗಾದ್ರೆ ನಿಮ್ಮ ಬೆಡ್ರೂಮ್ವರೆಗೂ ಬಂದು ನಿಮ್ಮನ್ನು ತಪ್ಕೊಂಡಿದ್ರು ನೀವು ಏನು ಮಾತಾಡ್ಲಿಲ್ಲ, ಅದೆಲ್ಲ ಏನು? ಅದು ಫ್ರೆಂಡ್ಶಿಪ್ಪೇನಾ? ಅದು ನಮ್ಮ ರೂಮ್ವರೆಗೂ ಬಂದು ಅವಳು ತಪ್ಕೊಂಡು ನಿಂತಿದ್ರು, ನೀವೇನು ಮಾತಾಡಲಿಲ್ಲ, ಸುಮ್ಮನೆ ನಿಂತಿದ್ರಿ. ಅದಕ್ಕೇನು ಹೇಳ್ತೀರಾ?
ಓ, ಅದನ್ನ ಬಂದು ನೋಡಿದ್ಯಾ? ಬಂದು ನೋಡ್ಕೊಂಡು ಹೊರಟೋಗ್ಬಿಟ್ಟಿದ್ಯಾ ಅನ್ಸುತ್ತೆ. ಅವಳಿಗೆ ನಾನು ಎಷ್ಟು ಬೈದಿದ್ದೀನಿ ಅಂತ ಗೊತ್ತಾ ನಿನಗೆ? ನನಗೆ ಬುದ್ಧಿ ಇಲ್ವಾ? ನನಗೂ ಗೊತ್ತು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ನೀನು ಬಂದು ಹಿಂಗೆ ನೋಡ್ಕೊಂಡು ಹೊರಟೋಗಿದ್ಯಾ? ಆಮೇಲೆ ಅವಳಿಗೆ ನಾನು ಚೆನ್ನಾಗಿ ಬೈದಿದ್ದೀನಿ, ನನ್ನ ಬೆಡ್ರೂಮಿಗೆ ಬರಬೇಡ ಅಂತ. ಅದ್ಯಾವುದು ನೋಡಿಲ್ಲ ಅಲ್ವಾ ನೀನು?
ಬರೀ ಅದ್ ಮಾತ್ರ ಅಲ್ಲ, ಯಾವಾಗ್ಲೂ ಹಂಗೇನೆ ಅಂಟ್ಕೊಂಡೇ ಇರ್ತಾಳೆ. ನೀವು ಏನು ಮಾತಾಡೋದೇ ಇಲ್ಲ, ಅವಳ ಹಂಗೇನೆ ಅವಳ ಹಂಗೇನೆ ಅನ್ಕೊಂಡು ಸುಮ್ಮನೆ ಆಯ್ತೀರಾ. ಅದು ಹಾಳಾಗೋಗ್ಲಿ. ಅಲ್ಲಿ ರೂಮಲ್ಲಿ ಅವಳ ಬಟ್ಟೆ ಇದೆ ನೈಟ್ ಹಾಕಿದ್ದು, ಅದೇನ್ ಮತ್ತೆ ಅದಕ್ಕೇನು ಅನ್ಕೋಬೇಕು ನಾನು?
ವಾಟ್, ದಿಯಾ ಬಟ್ಟೆ ನನ್ನ ರೂಮಲ್ಲ?
ಹಾ, ಬನ್ನಿ ತೋರಿಸ್ತೀನಿ, ಏನ್ ಹೇಳ್ತೀರಾ?
ನಡಿ ತೋರ್ಸು.
ನೋಡಿ ಅಲ್ಲಿ. ಛೇ, ಅಸಹ್ಯ ಆಯ್ತದೆ. ನೀವು ಇಷ್ಟು ಮುಂದುವರೆದ್ಬಿಟ್ರಾ?
ಸಾಕು, ಬಾಯಿ ಮುಚ್ಚಿ. ಎಲ್ಲಿದೆ ಅಲ್ಲಿ?
ಇಲ್ಲೇ ಇತ್ತು.
ಹಾ, ಅಲ್ಲೆಲ್ಲಿರುತ್ತೆ ಎಲ್ಲ ನಿನ್ ಭ್ರಮೆ ಅಷ್ಟೇ.
ಇಲ್ಲ, ನಾನೇ ನೋಡಿದೆ.
ಛೇ, ಇಷ್ಟು ಚೀಪಾಗಿ ಹೇಳ್ತೀಯಾ? ಅದು ನನ್ನ ಬಗ್ಗೆ. ನಾನು ನಿನ್ಗೆ ಎಷ್ಟು ಇಷ್ಟಪಡ್ತೀನಿ, ಅದಕ್ಕೆ ಈ ಥರ ನೀನು ನಡ್ಕೊಳ್ಳೋದು. ನಾನು ನೀನು ಈ ರೀತಿ ಎಲ್ಲ ಇಷ್ಟು ಚೀಪಾಗಿ ಯೋಚನೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಅವಳೇನಾದ್ರೂ ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ? ಅವಳ ಬಟ್ಟೆ ಇಲ್ಲಿ ಹಾಕಿರುತ್ತೆ, ಸುಮ್ಮನೆ ತಲೆ ಕೆಟ್ಟೋಳ್ ಥರ ಆಡ್ತೀಯಾ.
ನಮ್ಗೆ ಚೆನ್ನಾಗಿ ನೆನಪಿದೆ, ನಾನು ನೋಡಿದ್ದೀನಿ. ನೀವು ನನಗೆ ಮೋಸ ಮಾಡಿದ್ದೀರಾ, ನಿಯತ್ತೇ ಇಲ್ಲ ನಿಮಗೆ.
ನೋಡು ಪೂಜಾ, ತುಂಬಾ ಮಾತಾಡ್ತಿದ್ಯಾ. ಸುಮ್ಮನೆ ಈ ಥರ ಅನುಮಾನ ಪಟ್ಟರೆ ಯಾವ ಸಂಸಾರನೂ ಉಳಿಯಲ್ಲ.
ಛೇ, ಇದು ಒಂದು ಸಂಸಾರನ? ನಾನಂತೂ ಈ ಮನೇಲಿ ಇರಲ್ಲ, ನಿಮ್ಮ ಜೊತೆ ಇರೋದೂ ಇಲ್ಲ. ಅಷ್ಟು ಪ್ರೀತಿ ಮಾಡಿ ಮದುವೆ ಮಾಡಿದ್ಕೆ ಚೆನ್ನಾಗಿ ಮಾಡಿದ್ರಿ.
ಏ, ನಿನ್ಗೆ ಅರ್ಥ ಆಗ್ತಿಲ್ವಾ? ಇವಾಗ ಏನು ಡೌಟ ನನ್ನ ಮೇಲೆ? ಏನು ಮನೆ ಬಿಟ್ಟು ಹೋಗ್ತೀಯಾ? ಹೋಗಾಯ್ತು, ಹೋಗು, ಆಯ್ತು ಹೋಗು. ನಾನು ಸುಮ್ಮನೆ ಇದ್ರೆ ತುಂಬಾ ಮಾತಾಡ್ತಿದ್ಯಾ. ಹೋಗ್ತೀಯಾ? ಹೋಗು, ಎಲ್ಲೋಗ್ತೀಯಾ? ಇಷ್ಟು ನಂಬಿಕೆ ಇಲ್ಲ ಅಂದ್ರೆ ಹೆಂಗೆ ಜೀವನ ಮಾಡೋದು? ಅಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ, ಹೋಗಾಯ್ತು. ನನ್ನ ಮೇಲೆ ಯಾವಾಗ ನಂಬಿಕೆ ಬರುತ್ತೋ ಅವಾಗ್ಲೇ ಬಾ, ನಾನು ಕಾಯ್ತಾ ಇರ್ತೀನಿ.
ಛೇ!
ಪೂಜಾ.
ಪೂಜಾ ನಿಂತ್ಕೋ, ನಿಂತ್ಕೋ ಪೂಜಾ.
ಏನು ಹೋಗು ಅಂತ ಹೇಳಿದ್ರಲ್ಲ, ಹೆಂಗೋ ಹೋದ್ರೆ ಅವಳ ಜೊತೆನೇ ಇರ್ಬೋದಲ್ಲ, ಅದಕ್ಕೆ ಅಲ್ವಾ?
ಥೋ, ಎಷ್ಟ್ ಸಲ ಹೇಳ ನಿನ್ಗೆ? ಇಷ್ಟೇನಾ ನೀನು ನಾನು ಅರ್ಥ ಮಾಡ್ಕೊಂಡಿರೋದು? ನಿಜವಾಗ್ಲೂ ನಿನ್ಗೆ ಹಂಗೆ ಅನ್ಸುತ್ತಾ?
ಅನ್ಸೋದೇನು, ಕಣ್ಣಾರೆ ಕಂಡಿದ್ದೀನಲ್ಲ, ಒಂದ್ಸಲ ಅಲ್ಲ ಎರಡ್ ಸಲ ಅಲ್ಲ, ಬಂದಾಗಿದ್ದಾನು ಇದೇ ಆಯ್ತು. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಇನ್ಯಾವತ್ತೂ ಕಾಲಿಡಲ್ಲ ಇಲ್ಲಿಗೆ.
ಯಾಕೆ ಪೂಜಾ ಹಿಂಗೆಲ್ಲ ಮಾಡ್ತೀಯಾ? ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ಆದರೆ ನೀನು ಈ ರೀತಿ ಎಲ್ಲ ಮಾಡ್ಬಿಟ್ಟಲ್ಲ. ಸುಮ್ಮನೆ ನಮ್ಮ ಜೀವನ ಹಾಳು ಮಾಡ್ಕೋಬೇಡ.
ಏನಿದೆ ಇಲ್ಲಿ? ಸುಮ್ಮನೆ ಕೆಲಸದೊಳಗೆ ದುಡಿತಾ ಇದ್ದೀನಿ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನನ್ಗಂತೂ ಇರಕ್ಕಾಗಲ್ಲ. ಇದನ್ನೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಏನಾದ್ರೂ ಮಾಡ್ಕೊಳ್ಳಿ, ಇನ್ಯಾವತ್ತೂ ಬರಲ್ಲ.
ಏನ್ ನೀನು ಈ ರೀತಿ ಸುಮ್ಮನೆ ನಿನಗೆ ನೀನೇ ಏನೇನೋ ಕಲ್ಪನೆ ಮಾಡ್ಕೊಂಡು ನೋಡಿದೀನಿ ನೋಡಿದೀನಿ ಅಂತ ಅದೆಲ್ಲ ನೀನು ಅನುಮಾನ ಪಡ್ತಿದ್ಯಲ್ಲ, ಅದಕ್ಕೋಸ್ಕರ ಹಂಗೆಲ್ಲ ಅನಿಸ್ತಿರೋದು ನಿನ್ಗೆ. ಇಷ್ಟೆಲ್ಲ ಕೇಳ್ಕೊಂಡು ಈ ರೀತಿ ಆಡ್ತಿದ್ಯಲ್ಲ.
ಸಾಕು ಸಾಕು, ನಿಮ್ಮ ನಾಟಕನೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ? ನಾನು ಕಂಡ್ರೆ ನಿಮ್ಗೆ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ನಿಮ್ಮ ಫ್ರೆಂಡ್ ಕಂಡ್ರೇನೆ ಎಲ್ಲ ಇದೆ ನಿಮ್ಗೆ.
ಯಪ್ಪಾ, ಏನ್ ಈ ರೀತಿ ಎಲ್ಲ ನೀನು? ನೀನು ನಾನು ಇಷ್ಟಪಟ್ಟಿದ್ದ ಪೂಜಾನೇ ಅಲ್ಲ.
ಹೌದು, ನೀವು ನೀವಾಗಿಲ್ಲ ಅಂದ್ರೆ ನಾನು ಬೇರೆ ಥರನೇ ಕಾಣಿಸ್ತೀನಿ. ಅದಕ್ಕೆ ಅಲ್ವಾ ಬೇರೆಯವಳಿಂದ ಹೋಗಿರೋದು.
ಸುಮ್ಮನೆ ತಲೆ ಕೆಡಿಸ್ಬೇಡ, ಹೋಗು ಒಳಗಡೆ.
ಯಾಕೆ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ನಂಗೆ ಮೋಸ ಮಾಡಿದ್ದೀರಾ. ನಿಮ್ಮ ಮನೇಲಿ ಒಂದು ಕ್ಷಣನೂ ಇರಲ್ಲ. ನಾನು ಹೋಗ್ತಿದ್ದೀನಿ, ಏನಾದ್ರೂ ಮಾಡ್ಕೊಳ್ಳಿ.
ಹೋಗ್ತೀಯಾ? ಹೋಗಾಯ್ತು. ಒಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ನಾನು ಎಂತೇನು ಒಳ್ಳೆನ ಕೆಟ್ಟೋಣ ಎಲ್ಲ ನಿನಗೆ ಅರ್ಥ ಆಗುತ್ತಲ್ಲ, ಅವಾಗ ನೀನೇ ಬರ್ತೀಯಾ. ಅಲ್ಲಿವರೆಗೂ ಕಾಯ್ತೀನಿ. ಛೇ.
ನಾನು ಇವ್ರನ್ನ ತುಂಬಾ ನಂಬಿದೆ. ಇಷ್ಟೆಲ್ಲ ಹೇಳ್ತಿದ್ರು, ಆಯ್ತು ಬಿಡು, ತಪ್ಪಾಯ್ತು, ಹೋಗ್ಲಿ ಬಿಡು ಅಂತ ಒಂದು ಮಾತು ಹೇಳ್ತಿಲ್ಲ. ನಾನ್ ಮಾಡಿದ್ದೆ ಸರಿ ಅಂತಾನೇ ವಾದ ಮಾಡ್ತಾರೆ. ಥೂ, ಇಂಥವ್ರ ಮನೇಲ ಇರೋದು. ಸುಮ್ಮನೆ ಅವ್ರ ಜೀತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ಯಾವತ್ತೂ ಕಾಲಿಡಲ್ಲ ಇಲ್ಲಿಗೆ. ಅತ್ತೆಗೊಂದು ಮಾತು ಹೇಳ್ಬಿಟ್ಟು ಹೋಗೋಣ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.